ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬುದ್ಧಿವಂತ ವೃದ್ಧನಿದ್ದ. ಅವನು ತನ್ನ ಬುದ್ಧಿವಂತಿಕೆ ಮತ್ತು ಯಾವುದೇ ಸಮಸ್ಯೆಯನ್ನು ಪರಿಹರಿಸುವ ಸಾಮರ್ಥ್ಯಕ್ಕಾಗಿ ದೇಶದಾದ್ಯಂತ ಹೆಸರುವಾಸಿಯಾಗಿದ್ದನು. ಒಂದು ದಿನ ಒಬ್ಬ ಯುವಕ ಆ ಬುದ್ಧಿವಂತ ವೃದ್ಧನ ಬಳಿಗೆ ಬಂದು, ನನಗೆ ಒಂದು ಸಮಸ್ಯೆಯಿದೆ. ಯಾರೋ ನನಗೆ ಅನ್ಯಾಯ ಮಾಡಿದ್ದಾರೆ ಮತ್ತು ನಾನು ಸೇಡು ತೀರಿಸಿಕೊಳ್ಳಲು ಬಯಸುತ್ತೇನೆ. ನಾನು ಏನು ಮಾಡಬೇಕು ಎಂದು ಕೇಳಿದ. ನೀವು ಸೇಡು ತೀರಿಸಿಕೊಳ್ಳುವ ಮೊದಲು ಅದು ಯೋಗ್ಯವಾಗಿದೆಯೇ ಎಂದು ನೀವು ನಿಮ್ಮನ್ನು ಕೇಳಿಕೊಳ್ಳಬೇಕು. ಸೇಡು ತೀರಿಸಿಕೊಳ್ಳುವುದು ಅಲ್ಪಾವಧಿಯಲ್ಲಿ ನಿಮ್ಮನ್ನು ಉತ್ತಮಗೊಳಿಸಬಹುದು, ಆದರೆ ಅದು ನಿಮಗೆ ನಿಜವಾದ ಸಂತೋಷವನ್ನು ತರುವುದಿಲ್ಲ ಎಂದು ಬುದ್ಧಿವಂತ ವೃದ್ಧ ಉತ್ತರಿಸಿದ. ಆ ಯುವಕ ಒಂದು ಕ್ಷಣ ಇದರ ಬಗ್ಗೆ ಯೋಚಿಸಿ, ಆದರೆ ನಾನು ಸೇಡು ತೀರಿಸಿಕೊಳ್ಳದಿದ್ದರೆ ಏನು? ಜನರು ನನ್ನನ್ನು ದುರ್ಬಲ ಎಂದು ಭಾವಿಸುವುದಿಲ್ಲವೇ ಎಂದು ಕೇಳಿದ. ನಿಜವಾದ ಶಕ್ತಿ ಒಳಗಿನಿಂದ ಬರುತ್ತದೆ. ಸೇಡು ತೀರಿಸಿಕೊಳ್ಳುವುದಕ್ಕಿಂತ ಕ್ಷಮಿಸಲು ಹೆಚ್ಚಿನ ಧೈರ್ಯ ಬೇಕು. ನಿಮಗೆ ಅನ್ಯಾಯ ಮಾಡಿದವರನ್ನು ಕ್ಷಮಿಸಲು ನಿಮ್ಮ ಹೃದಯದಲ್ಲಿ ಧೈರ್ಯವಿದ್ದರೆ ನೀವು ನಿಜವಾದ ಸಂತೋಷವನ್ನು ಕಾಣುವಿರಿ ಎಂದು ಬುದ್ಧಿವಂತ ವೃದ್ಧ ಉತ್ತರಿಸಿದ. ಆ ಯುವಕ ಒಂದು ಕ್ಷಣ ಇದರ ಬಗ್ಗೆ ಯೋಚಿಸಿ, ನಂತರ ಆ ಬುದ್ಧಿವಂತ ವೃದ್ಧನ ಸಲಹೆಗೆ ಧನ್ಯವಾದ ಹೇಳಿದ. ಅವನು ಮೊದಲಿಗಿಂತ ಹೆಚ್ಚು ಉತ್ತಮ ಭಾವನೆಯಿಂದ ಹಳ್ಳಿಯಿಂದ ಹೊರಟು ಹೋದನು.
ಈ ಕಥೆಯ ನೀತಿ: ಕ್ಷಮೆ ನಿಜವಾದ ಶಕ್ತಿ ಮತ್ತು ಧೈರ್ಯದ ಸಂಕೇತ. ಸೇಡು ತೀರಿಸಿಕೊಳ್ಳುವುದಕ್ಕಿಂತ ಕ್ಷಮಿಸಲು ಹೆಚ್ಚಿನ ಧೈರ್ಯ ಬೇಕು.